ಹಿಂದಿನ ಕಾಲದಲ್ಲಿ ಕುಡಿಯಲು ನೀರು ಬೇಕಾದರೆ ಪಕ್ಕದ ಕೆರೆ, ಬಾವಿಗಳಿಂದ ತಂದು ಕುಡಿಸುತ್ತಿದ್ದರು. ಇಲ್ಲದಿದ್ದರೆ ನಲ್ಲಿಯ ನೀರನ್ನು ಕುಡಿಯುತ್ತಿದ್ದರು. ಆದರೆ ನೀವು ಈಗ ಹಾಗೆ ಮಾಡುತ್ತಿದ್ದೀರಾ? ಬಹುತೇಕ ಯಾರೂ ಮಾಡುವುದಿಲ್ಲ ಎಂದೇ ಹೇಳಬಹುದು. ಒಂದಾನೊಂದು ಕಾಲದಲ್ಲಿ ಶ್ರೀಮಂತರು ಮಾತ್ರ ಶುದ್ಧೀಕರಿಸಿದ ನೀರು ಎಂದು ಕರೆಯುವ ಹಣಕ್ಕೆ ಸ್ವಲ್ಪ ಹಣವನ್ನು ಖರ್ಚು ಮಾಡಿ ಶುದ್ಧೀಕರಿಸಿದ ನೀರನ್ನು ಕುಡಿಯುತ್ತಿದ್ದರು. ಆದರೆ ಈಗ ಬಡ ಮಧ್ಯಮ ವರ್ಗದವರು ಇಂತಹ ಶುದ್ಧೀಕರಿಸಿದ ನೀರನ್ನು ಕುಡಿಯುತ್ತಿರುವುದನ್ನು ಕಾಣುತ್ತಿದ್ದೇವೆ. ಯಾವ ಊರಿನಲ್ಲಿ ಕಂಡರೂ ವಾಟರ್ ಪ್ಲಾಂಟ್ ಕಾಣಿಸುತ್ತದೆ. ಇದರೊಂದಿಗೆ ಬಾವಿ, ಕೊಳಗಳಲ್ಲಿ ನೀರು ಕುಡಿಯುವ ಅಭ್ಯಾಸ ಮಾಯವಾಗಿದೆ. ಈಗ ನಲ್ಲಿಯ ನೀರು ಕುಡಿಯುವವರ ಸಂಖ್ಯೆ ಎಲ್ಲೂ ಕಾಣುತ್ತಿಲ್ಲ. ಎಷ್ಟೋ ಜನ ಮನೆಯಲ್ಲೇ ವಾಟರ್ ಪ್ಯೂರಿಫೈಯರ್ಗಳನ್ನು ಪಡೆದು ಯಾವುದೇ ಶ್ರಮವಿಲ್ಲದೆ ಬಳಸುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಹಾಗಾಗಿ ನೀರಿಗಾಗಿ ಎಲ್ಲೋ ಹೋಗಬೇಕಿಲ್ಲ, ವಾಟರ್ ಪ್ಯೂರಿಫೈಯರ್ ಮೂಲಕ ಶುದ್ಧೀಕರಿಸಿದ ನೀರನ್ನು ಪಡೆಯಬಹುದು ಎಂದು ಎಲ್ಲರೂ ಭಾವಿಸುತ್ತಾರೆ. ಆದರೆ ಶುದ್ಧೀಕರಿಸಿದ ನೀರನ್ನು ಕುಡಿಯುವುದು ಅನೇಕ ಅಪಾಯಗಳನ್ನು ತರುತ್ತದೆ ಎಂದು ವೈದ್ಯಕೀಯ ತಜ್ಞರು ಎಚ್ಚರಿಸಿದ್ದಾರೆ. ಶುದ್ಧೀಕರಿಸಿದ ನೀರಿನಿಂದ ಮೆಗ್ನೀಸಿಯಂ ಕೊರತೆ ಉಂಟಾಗುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಈ ದೋಷವು ಮನುಷ್ಯನ ನರಮಂಡಲದ ಕಾರ್ಯನಿರ್ವಹಣೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದರ ಜೊತೆಗೆ ಮಧುಮೇಹವು ರಕ್ತಕೊರತೆಯ ಪಾರ್ಶ್ವವಾಯುವಿಗೆ ಕಾರಣವಾಗಬಹುದು. ನೈಸರ್ಗಿಕ ನೀರಿನಲ್ಲಿ 10ರಿಂದ 20% ಮೆಗ್ನೀಸಿಯಂ ಇರುತ್ತದೆ. ಆದರೆ ಇಂದು ಬಳಸುವ ಶುದ್ಧೀಕರಿಸಿದ ಅಥವಾ ಮಿನರಲ್ ವಾಟರ್ನಲ್ಲಿ ಎಲ್ಲ ಮಿನರಲ್ಗಳನ್ನು ತೆಗೆಯಲಾಗಿದೆ ಎಂಬುದು ಇಸ್ರೇಲಿ ಸಂಶೋಧಕರು ನಡೆಸಿದ ಇತ್ತೀಚಿನ ಅಧ್ಯಯನದಲ್ಲಿ ಬಹಿರಂಗವಾಗಿದೆ. ಇದರಿಂದ ಮನುಷ್ಯನಿಗೆ ಬೇಕಾಗುವ ಮೆಗ್ನೀಷಿಯಂ ನೀರಿನ ಮೂಲಕ ಸಿಗುತ್ತಿಲ್ಲ. ಆದರೆ ಪರಿಣಿತರು ಶುದ್ಧೀಕರಿಸಿದ ನೀರು ಸತ್ತ ನೀರಿಗೆ ಸಮ ಎನ್ನುತ್ತಾರೆ.